ನಾನು ಹೀಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕಾದ್ರೆ ಬಿ ಟಿ ಎದು ಒಂದು ಹ್ಯಾಡ್ ನೋಡ್ತೀನಿ. ಯಾವುದಪ್ಪ ಅದು ಹ್ಯಾಡು ಅಂತ ಅಂದರೆ, ರಿಷಿಕೇಶಲ್ಲಿ ಎಲ್ಲ ಬಿಸ್ನೆಸ್ ಓನರ್ಸ್ಗಳು ಸೆವೆನ್ ಡೇಸ್ ಫೋನನ್ನು ಆಫ್ ಮಾಡಿ ಸೊ ಅವರು ಈ ಪ್ರೋಗ್ರಾಮ್ನ ಅಟೆಂಡ್ ಮಾಡ್ತಿದ್ದಾರೆ ಅಂತ. ಸೊ ನಾನು ರಿಜಿಸ್ಟರ್ ಆದೆ. Then ನಾನು ವೆಬಿನಾರ್, ಸತ್ಯ ಸರ್ದು ವೆಬಿನಾರ್ ಅಟೆಂಡ್ ಮಾಡಿದೆ. The moment when I attended the webinar ಅಲ್ಲ, I got the clarity. See what I was going through, what I need. So ನಾನು ಈ ಬಿಸ್ನೆಸ್ನ ಸ್ಕೇಲ್ ಅಪ್ ಮಾಡಲಿಕ್ಕೆ, ಮಲ್ಟಿಪ್ಲೇಯರ್ ಮಾಡೋದಕ್ಕೆ ಮತ್ತು ಇವಾಗ ನನಗೆ ಟೈಮ್ ಫ್ರೀಡಮ್ ಬೇಕಂದರೆ ಏನಂತ I got a proper clarity and immediately I become as an a diamond member. After becoming a diamond member, <clears throat> step by step ನಾನು ಇಂಪ್ರೂವ್ಮೆಂಟ್ ಮಾಡಿದೆ. ಲೈಕ್ ಫಸ್ಟು ನಾನು ಅವ್ರಿಗೆ ಹೇಗೆ ಲೇಸರ್ ವರ್ಕ್ ಮಾಡೋದು ಅನ್ನೋದನ್ನು ಟ್ರೈನ್ ಮಾಡಿದ್ದೀನಿ. So I created a gamification for my team also. ಇವಾಗ ನಾವು ಮಾತ್ರ two X three X earn ಮಾಡಿದ್ರೆ ಆಗಲ್ಲ, end of the day team ಕೂಡ ಅದನ್ನು ಅರ್ನ್ ಮಾಡಬೇಕು ಅನ್ನೋದನ್ನು ಕ್ರಿಯೇಟ್ ಮಾಡಿದ್ದೀನಿ. ಓವರ್ ಆಲ್ ಟೀಮ್ ಅಂತ ಬಂದರೆ I am so happy that I build one quality team. Divine Touch ಪ್ರೋಗ್ರಾಮ್ನ ನೋಡಿ ಅದು ನನ್ನ ಕನಸಿತ್ತು, ಡ್ರೀಮ್ ಇತ್ತು. So last month I attended the Divine Touch program. ನಾನು ಸೆವೆನ್ ಡೇಸ್ ಫೋನನ್ನು ಆಫ್ ಮಾಡಿ ರಿಷಿಕೇಶಲ್ಲಿ ಅಟೆಂಡ್ ಮಾಡಿದೆ. It is amazing program. So ಲೈಫಲ್ಲಿ ಲೈಫ್ ಟೈಮ್ ಮೆಮೊರೇಬಲ್ ಇರುವಂಥ ಪ್ರೋಗ್ರಾಮ್. ಡಿವೈ
ತುಂಬ ನೋಡೋಕೆ ಉದ್ದ ಇದ್ದಾರೆ, but very down to earth. ಎಷ್ಟು ಸ್ಮಾಲ್ ಡೀಟೇಲ್ಸ್ನ ಚೆಕ್ ಮಾಡ್ತಾರೆ ಅಂತ ಹೇಳಿದ್ರೆ, I work with them you know like close ಆಗಿ ನೋಡಿದ್ದೀನಿ ನಾನು. Every small thing, obedient student. ಏ ಮೇಡಮ್ ಹೇಳ್ತಾ ಇದ್ದಾರೆ, ಇದನ್ನು ಕೇಳಿಸ್ಕೊ ಕೇಳಿಸ್ಕೊ ಸರಿಯಾಗಿ, ಇದನ್ನು ಬರ್ಕೋ ಮಾಡು, right? That is what have seen and no doubt why he's so successful ಅಂತ ಹೇಳ್ಬಿಟ್ಟು. So let's welcome power speaker of the day, Mister Harish from B H S Instant Loan.
ಹನ್ನೆರಡು ವರ್ಷಕ್ಕೆ ಬ್ಯಾಂಗ್ಳೂರಿಗೆ ಬಂದೆ. ನಾನು ಅಷ್ಟರೊಳಗಡೆ ಆಲ್ರೆಡಿ ನಮ್ಮ ತಂದೆನ ಕಳ್ಕೊಂಡಿದ್ದೆ. ನನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇತ್ತು. ನಮ್ಮ ಫ್ಯಾಮಿಲಿನ ಮೇಲೆತ್ತಬೇಕು, ನಮ್ಮ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಸಿಸ್ಟರ್ನ ಒಂದು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ. ಸೊ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿ ನೇಚರು, ಸಿಟಿ ಲೈಫ್ ತುಂಬ ಫಸ್ಟ್ ಟೈಮ್ ನಾವು ಬಂದಿದ್ದು. ಸೊ ನಾವು ಮೂರು ಜನ ಒಂದೊಂದು ಕೆಲಸ ಹುಡುಕಿ ಸ್ಟಾರ್ಟ್ ಮಾಡ್ಕೊಂಡ್ವಿ, ನಾನು, ನಮ್ಮ ತಾಯಿ, ನಮ್ಮಕ್ಕ. ಸೊ ಹೀಗೆ ಹೋಗ್ತಿರ್ಬೇಕಾದ್ರೆ ಕೆಲವೊಂದು ಸ್ನೇಹಿತರ ಸಲಹೆ ಮತ್ತು ಸಹಾಯದಿಂದ ನಾನು ಕರೆಸ್ಪಾಂಡೆನ್ಸಲ್ಲಿ ಸ್ಟಡಿ ಮಾಡೋದು ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಮಾಡ್ಕೊಂಡು ಹೋಗ್ತಾ ಪ್ಯಾರ್ಲಲ್ ಆಗಿ ನಾನು ಎರಡು ಕಡೆ ವರ್ಕ್ ಮಾಡ್ತಾ ಇದ್ದೆ ಅವತ್ತು, ಮಾರ್ನಿಂಗ್ ಬ್ಯಾಂಕಲ್ಲಿ, ಈವ್ನಿಂಗ್ ಕೆಫೆ ಕಾಫಿ ಡೇನಲ್ಲಿ. Because ಯಾಕೆ ಅಂದರೆ ನಮ್ಮದು ಫೈನಾನ್ಷಿಯಲ್ ಕಂಡೀಷನ್ ಅವತ್ತು ಆ ಥರ ಇತ್ತು. ಸೊ ಹೀಗೆ ಹೋಗ್ತಿರ್ಬೇಕಾದ್ರೆ ಒಂದಿನ ಒಂದು ಸಿಚುವೇಶನ್ ಬರುತ್ತೆ, ನಾನೊಂದು ಕಡೆ ಕೆಲಸ ಬಿಡಬೇಕಾಗುವಂಥ ಸನ್ನಿವೇಶ. ಸೊ ನಾನು ಅವಾಗೇನು ಜಾಸ್ತಿ ಅಷ್ಟು ಥಿಂಕ್ ಮಾಡಲ್ಲ, ಬಿಟ್ಟು ಬಂದ್ಬಿಡ್ತೀನಿ. ಸೊ ಬಟ್ ಬಿಟ್ಟು ಬಂದಾದಮೇಲೆ ನನಗೆ ರಿಯಲೈಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಅರೆ ನಾನು ಎಂಥ ದೊಡ್ಡ ಮಿಸ್ಟೇಕ್ ಮಾಡಿಕೊಂಡೆ, ನನ್ನ ಮೇಲೆ ಇಷ್ಟು ಜವಾಬ್ದಾರಿ ಇದೆ, ಕಮಿಟ್ಮೆಂಟ್ ಇದೆ, ಸೊ ನಮ್ಮ ಫ್ಯಾಮಿಲಿನ ಇಷ್ಟು ಜವಾಬ್ದಾರಿ ನನ್ನ ಮೇಲಿದೆ, ಬಟ್ ನಾನು ಬಿಟ್ಟು ಬಂದ್ಬಿಟ್ನಲ್ಲ, ಇಷ್ಟು ಫೈನಾನ್ಷಿಯಲ್ ಕಮಿಟ್ಮೆಂಟ್ ಇದೆ ಅಂತ. Then I was thinking, ಅವತ್ತಿನ ಫೈನಾನ್ಷಿಯಲ್ ಕಂಡೀಷನ್ ಪ್ರಕಾರ, ಸೊ ನಾನು ಅದನ್ನು ಟ್ಯಾಕಲ್ ಮಾಡಬೇಕು ಅಂತ ಅಂದರೆ, either again I have to work for two three places, but it was quite tough challenge. So ಅದನ್ನು ಟ್ಯಾಕಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನನಗೆ ಒಂದೇ ಆಪ್ಷನ್ ಇದ್ದಿದ್ದು ಅವತ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು. So I started the business. So ಏನು ಬಿಸ್ನೆಸ್ ಅಂದರೆ ಡಿ ಎಸ್ ಎ ತೊಗೊಂಡ್ವಿ. ಡಿ ಎಸ್ ಎ ಅಂದರೆ direct sales to bank. So ನಾವು ಆ, ಈ software engineers, I T developer ಇವ್ರಿಗೆ ಅನ್ಸೆಕ್ಯೂರ್ಡ್ ಲೋನ್ನ ಪ್ರೊವೈಡ್ ಮಾಡ್ತೀವಿ. ಸೊ ನನಗೇನು ಐಡಿಯಾ ಇರಲಿಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಇನಿಷಿಯಲಿ ತುಂಬ ಚಾಲೆಂಜಸ್ನ ಫೇಸ್ ಮಾಡಬೇಕಾಗಿ ಬಂತು, because I am a self made business man. So ನಾನು ಯಾವುದು ಬೇರೆ ಬಿಸ್ನೆಸ್ನ ಟೇಕ್ ಓವರ್ ಮಾಡಿರಲಿಲ್ಲ ಅಥವಾ ನನ್ನ ಫ್ಯಾಮಿಲಿ ಬಿಸ್ನೆಸ್ನ ನಾನು ಟೇಕ್ ಓವರ್ ಮಾಡಿ ರನ್ ಮಾಡ್ತಾ ಇರಲಿಲ್ಲ. ಸೊ ಸ್ಟಾರ್ಟ್ ಮಾಡಿದ್ವಿ. ಇನಿಷಿಯಲಿ ಕಸ್ಟಮರ್ನ ಸರಿಯಾಗಿ ಕನ್ವಿನ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಪ್ರಾಡಕ್ಟ್ ನಾಲೆಜ್ ಇರಲಿಲ್ಲ, ಮತ್ತು ಟೀಮಿಗೆ ಸರಿಯಾಗಿ ಟ್ರೈನಿಂಗ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಎಷ್ಟೋ ದಿನ, ಹಲವಾರು ರಾತ್ರಿಗಳು ಮಿಡ್ ನೈಟ್ವರೆಗೂ ನಾನು ಒಬ್ಬನೇ ಕೂತ್ಕೊಂಡು ಆಫೀಸಲ್ಲಿ ವರ್ಕ್ ಮಾಡಿ ಹೋಗಿದ್ದಂಥ ಸಿಚುವೇಶನ್ನು ಇದೆ. ಸೊ ಎಷ್ಟೊಂದು ಸಾರಿ ಅನ್ನಿಸ್ತಾ ಇತ್ತು, ಇಷ್ಟೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ಫ್ಯಾಮಿಲಿಗೋಸ್ಕರ. ಬಟ್ ಅಲ್ಟಿಮೇಟ್ಲಿ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ವಲ್ಲ, ಏನಾಗ್ತಾ ಇದೆ ಲೈಫಲ್ಲಿ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಹೀಗೆ ಹೋಗ್ತಿರ್ಬೇಕಾದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಾನು ಹೀಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಬೇಕಾದ್ರೆ ಬಿ ಟಿ ಎದು ಒಂದು ಹ್ಯಾಡ್ ನೋಡ್ತೀನಿ. ಯಾವುದಪ್ಪ ಅದು ಹ್ಯಾಡು ಅಂತ ಅಂದರೆ, ರಿಷಿಕೇಶಲ್ಲಿ ಎಲ್ಲ ಬಿಸ್ನೆಸ್ ಓನರ್ಸ್ಗಳು ಸೆವೆನ್ ಡೇಸ್ ಫೋನನ್ನು ಆಫ್ ಮಾಡಿ, ಸೊ ಅವರು ಈ ಪ್ರೋಗ್ರಾಮ್ನ ಅಟೆಂಡ್ ಮಾಡ್ತಿದ್ದಾರೆ ಅಂತ. So then I was thinking, ಅರೆ, how is possible? ನಾನು ಇಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಸ್ಟಿಲ್ ನಾನು ಮ್ಯಾನ್ಯುವಲ್ ಆಗೇ ಇದ್ದೀನಿ, ಇವ್ರದ್ದೆಲ್ಲ ಆಟೋಮೇಷನ್ ಆಗಿದೆ. How it is really possible? So then ಇಮಿಡಿಯೇಟಾಗಿ ನಾನು ರಿಜಿಸ್ಟರ್ ಆದೆ. So I that was my dream actually, that is what I have to live ಅಂತ. ಹದಿನಾಲ್ಕು ಹದಿನೈದು ವರ್ಷದಿಂದ ನಾನು ಇಂಡಸ್ಟ್ರಿನಲ್ಲಿದ್ದೀನಿ, ಬಟ್ ಸ್ಟಿಲ್ ಮ್ಯಾನ್ಯುವಲ್ ಆಗೇ ಹೋಗ್ತಾ ಇದ್ದೀನಿ, ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಸೊ ಇಷ್ಟು ಹುಕ್ ಹಿಕ್ ಅಂಡ್ ಹುಕ್ಸ್ಗಳಿದೆ ಅಂತ. ಸೊ ನಾನು ರಿಜಿಸ್ಟರ್ ಆದೆ. Then ನಾನು ವೆಬಿನಾರ್, ಸತ್ಯ ಸರ್ದು ವೆಬಿನಾರ್ ಅಟೆಂಡ್ ಮಾಡಿದೆ. The moment when I attended the webinar ಅಲ್ಲ, I got the clarity, see, what I was going through, what I need. So ನಾನು ಈ ಬಿಸ್ನೆಸ್ನ ಸ್ಕೇಲ್ ಅಪ್ ಮಾಡಲಿಕ್ಕೆ, ಮಲ್ಟಿಪ್ಲೇಯರ್ ಮಾಡೋದಕ್ಕೆ ಮತ್ತು ಇವಾಗ ನನಗೆ ಟೈಮ್ ಫ್ರೀಡಮ್ ಬೇಕಂದರೆ ಏನಂತ I got a proper clarity, and immediately I become as an a diamond member. After becoming a diamond member, step by step ನಾನು ಇಂಪ್ರೂವ್ಮೆಂಟ್ ಮಾಡಿದೆ. ಲೈಕ್ ಫಸ್ಟು ನಾನು ಟ್ವೆಂಟಿ ಒನ್ ಡೇಸ್ ಸೇಲ್ಸ್ ಪ್ರೋಗ್ರಾಮ್ನ ಅಟೆಂಡ್ ಮಾಡಿದೆ. ಅದರಲ್ಲಿ ಏನೇನು ಕಲ್ತ್ವಿ ಅಂತ ಅಂದರೆ, ಸೊ ಡಿಜಿಟಲ್ ಎಕೋಸಿಸ್ಟಮ್ನ ಕಲ್ತ್ವಿ ಆ್ಯಂಡ್ ಟೀಮ್ ಮ್ಯಾನೇಜ್ಮೆಂಟ್ನ ಕಲ್ತ್ವಿ ಆ್ಯಂಡ್ ಕಸ್ಟಮರ್ ನರ್ಚರಿಂಗ್ನ ಕಲ್ತ್ವಿ ಆ್ಯಂಡ್ ಸೆಲ್ಫ್ ಮಾಸ್ಟ್ರಿ ಅಂತ ಕೋರ್ಸ್ನ ಅರ್ಥ ಮಾಡ್ಕೊಂಡ್ವಿ. ಇವಾಗ ಟೀಮ್ ಅಂತ ಬಂದರೆ ಹೇಗೆ ಟ್ರೈನ್ ಮಾಡ್ತೀವಿ ಅಂದರೆ, ಮುಂಚೆ ಏನಾಗ್ತಿತ್ತು, ಆ, ನಾವು ಪ್ರಾಪರಾಗಿ ಟ್ರೈನೇ ಮಾಡ್ತಾ ಇರಲಿಲ್ಲ ಟೀಮ್ಗೆ. ಸೊ ಪ್ರಾಪರಾಗಿ ಟ್ರೈನ್ ಮಾಡ್ದೇ ಇರೋದ್ರಿಂದ ಏನಾಗ್ತಾಯಿತ್ತು, ಬಿಟ್ಟು ಹೋಗ್ಬಿಡ್ತಾಯಿದ್ರು, ವಿಂಟೇಜ್ ಇರ್ತಾ ಇರಲಿಲ್ಲ ಟೀಮಲ್ಲಿ. ಮತ್ತು ನಾವು ಒಂದು ಸ್ವಲ್ಪ ಯಾವುದೋ ಒಂದು ಎಂಪ್ಲಾಯಿ ಆನೆಸ್ಟಿಯಾಗಿ ವರ್ಕ್ ಮಾಡ್ತಿದ್ದಾರೆ ಅಥವಾ ಅವ್ರು ಜಾಸ್ತಿ ದಿನ ಇರಲಿ ಅಂತ ಸ್ವಲ್ಪ ಕ್ಲೋಸಾಗಿ ಮಾತಾಡಿದ್ರೆ they used to take it as an advantages. So ಬಿಟ್ಟು ಹೋಗ್ಬಿಡ್ತಾರೆ. ಇದೆಲ್ಲ ಸ್ಮಾಲ್ ಸ್ಮಾಲ್ ಎಷ್ಟು ಪ್ರೆಷರ್ ಬಿಲ್ಡ್ ಮಾಡ್ತಾಯಿತ್ತು ಅಂದರೆ it is like next level. So ಇವಾಗ ಹೇಗಿದೆ ಅಂದರೆ, we will train proper ಟೀಮಿಗೆ ಟ್ರೈನ್ ಮಾಡ್ತೀವಿ. ಅವ್ರಿಗೆ ಹೇಗೆ ಲೇಸರ್ ವರ್ಕ್ ಮಾಡೋದು ಅನ್ನೋದನ್ನು ಟ್ರೈನ್ ಮಾಡಿದ್ದೀನಿ. So I created a gamification for my team also. ಇವಾಗ ನಾವು ಮಾತ್ರ two X three X earn ಮಾಡಿದ್ರೆ ಆಗಲ್ಲ, end of the day team ಕೂಡ ಅದನ್ನು ಅರ್ನ್ ಮಾಡಬೇಕು ಅನ್ನೋದನ್ನು ಕ್ರಿಯೇಟ್ ಮಾಡಿದ್ದೀನಿ. ಓವರ್ ಆಲ್ ಟೀಮ್ ಅಂತ ಬಂದರೆ I am so happy that I build one quality team. So customer nurturing. So customer nurturing ಅಂತ ಅಂದರೆ ಮುಂಚೆ ನಮ್ಮ ನಾಲೆಜ್ ಹೇಗಿತ್ತಂದರೆ, ಯಾವುದಾದ್ರೂ ಒಂದು ಕಸ್ಟಮರ್ ಬಂದರೆ, ಇವಾಗ ಬಂದಿದ್ದಾರೆ, ಅವ್ರಿಗೊಂದು ಲೋನ್ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಏನಾದರೂ ಮಾಡಿ ಡಿಸ್ಬರ್ಸ್ಮೆಂಟ್ ಆಗಿ ಮಾಡಿಬಿಡ್ಬೇಕು, ಫರ್ದರ್ ಏನಾಗುತ್ತೋ ಆಮೇಲೆ ನೋಡ್ಕೊಳ್ಳೋಣಪ್ಪ ಅನ್ನೋ ಥರ ಮೈಂಡ್ ಸೆಟ್ ಇತ್ತು ಮುಂಚೆ. ಸಿ, ಇವಾಗ ಹೇಗಿದೆ ಅಂತಂದರೆ, if any customer comes ಅಲ್ಲ, there should be a life time customer. So almost all ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ there are so many people where they never treat me as a banker, they treat me as an his family member or close friend. So ಹೀಗೆ ನಮ್ಮ ನಾಲೆಜ್ ಇಂಪ್ರೂವ್ ಆಗಿದೆ. ಸೆಲ್ಫ್ ಮಾಸ್ಟ್ರಿ ಅಂತ ಕೋರ್ಸ್ ನಾನು ಏನು ಅಟೆಂಡ್ ಮಾಡಿದ್ನೋ, ಇದರಲ್ಲಿ ನಾನು ಏನೇನು ಕಲಿತೆ ಅಂದರೆ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಯಿತು. ಅವಾಗ ನಾವು ಅವ್ರಿಗೆ ಟೈಮ್ ಕೊಡ್ತಾ ಇರಲಿಲ್ಲ ಅಥವಾ ಸ್ಮಾಲ್ ಸ್ಮಾಲ್ ಥಿಂಗ್ಸ್ಗೆ ನಾವು ಅಷ್ಟು ಇಂಪಾರ್ಟೆನ್ಸಿನೇ ಕೊಡ್ತಾ ಇರಲಿಲ್ಲ. ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಯಿತು. And health is very important. So ಅದ್ರ ಬಗ್ಗೆ ನಾವು ಥಿಂಕು ಕೂಡ ಮಾಡ್ತಾ ಇರಲಿಲ್ಲ, because we Young ಏಜಲ್ಲಿ ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀವಿ. We thinks that will go thirty forty years ಹೀಗೆ ಇರ್ತೀವಿ, ಫಿಸಿಕಲಿ ಫಿಟ್ ಇರ್ತೀವಿ ಅಂತ. You won't believe, ನಾನೊಂದು ಹೆಲ್ತ್ ಇನ್ಸೂರೆನ್ಸ್ ಕೂಡ ಮಾಡಿಸ್ಕೊಂಡಿರಲಿಲ್ಲ. ಸೊ ಹೀಗೆ ಇತ್ತು. ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಯಿತು. And then ಪ mind power, see, that is very important. Mind power ಏನನ್ನೋದನ್ನು ಅರ್ಥ ಮಾಡಿಕೊಂಡೆ. ಫಸ್ಟ್ ಟೈಮ್ ನಾನು ಪವರ್ ಆಫ್ ಸೈಲೆನ್ಸ್ನ ಅಟೆಂಡ್ ಮಾಡಿದಾಗ, ಸೊ ಸಿಟ್ ಆಫ್ ಸೈಲೆನ್ಸ್ ಅನ್ನೋದನ್ನು ಅಡಾಪ್ಟ್ ಮಾಡಿಕೊಂಡೆ. ಸಿಟ್ ಆಫ್ ಸೈಲೆನ್ಸ್ ಅಂತಂದರೆ ಏನಂದರೆ, ಇವಾಗ ನೀವು ನೋಡಿ, ಆ, ನಾವು ಫಿಸಿಕಲಿ ಫಿಟ್ ಇದ್ದರೆ ಮಾತ್ರ ಆಗಲ್ಲ, ಮೆಂಟಲಿ ಕೂಡ ಫಿಟ್ ಇರಬೇಕು. ಅವಾಗೇನೆ ನಾವು ಒಂದು ಪ್ರಾಪರಾಗಿ ವರ್ಕ್ ಮಾಡೋಕ್ಕಾಗತ್ತೆ ಅಥವಾ ಒಂದು ಒಳ್ಳೆ ಬಿಸ್ನೆಸ್ ಮಾಡೋಕ್ಕಾಗತ್ತೆ. ಸೊ ನಾವು ಮೈಂಡ್ನ ಒಳಗಡೆಯಿಂದ ಎಷ್ಟು ಕಾಮಾಗಿ ಇಟ್ಕೊತೀವೋ, ಔಟ್ಸೈಡ್ the world ಅಷ್ಟೇ ಪವರ್ಫುಲ್ಲಾಗಿ ವರ್ಕ್ ಮಾಡೋಕ್ಕಾಗತ್ತೆ. ಸೊ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿದ ಮಾಡದಿದ್ರಿಂದ ಏನಾಯಿತು ಅಂತಂದರೆ, ನಾನು ಲಾಸ್ಟ್ ಇಯರು ಏನು ಬಿ ಟಿ ಎದು ಅಡ್ವರ್ಟೈಸ್ಮೆಂಟಲ್ಲಿ ಡಿವೈನ್ ಟಚ್ ಪ್ರೋಗ್ರಾಮ್ನ ನೋಡಿ, ಅದು ನನ್ನ ಕನಸಿತ್ತು, ಡ್ರೀಮ್ ಇತ್ತು. So last month I attended the Divine Touch program. ನಾನು ಸೆವೆನ್ ಡೇಸ್ ಫೋನನ್ನು ಆಫ್ ಮಾಡಿ ರಿಷಿಕೇಶಲ್ಲಿ ಅಟೆಂಡ್ ಮಾಡಿದೆ. It is amazing program. So ಲೈಫಲ್ಲಿ ಲೈಫ್ ಟೈಮ್ ಮೆಮೊರೇಬಲ್ ಇರುವಂಥ ಪ್ರೋಗ್ರಾಮ್. ಡಿವೈನ್ ಟಚ್ಚಲ್ಲಿ ನಾವು ಏನೇನ ಕಲ್ತ್ವಿ ಅಂತ ಅಂದರೆ ಒಂದಷ್ಟು ವ್ಯಾಲ್ಯೂಸ್, ಸೊ ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಜೀವನ ಮಾಡೋದಕ್ಕೆ ಏನು ಮೌಲ್ಯಗಳು ಬೇಕೋ ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ.
ಸೊ ನಂದು ಏನು ನಾಲೆಜ್ ಇತ್ತು ನಾನು ಬೆಂಗಳೂರಿಗೆ ಬಂದಾಗ, ಸೊ ಆ ನಾಲೆಜ್ ಇಟ್ಕೊಂಡು ನನ್ನ ಬಿಸ್ನೆಸ್ನ ಇಲ್ಲಿವರೆಗೂ ತೊಗೊಂಡು ಬಂದೆ. ಸೊ ನನಗೆ ಬಿ ಟಿ ಎ ಸಿಕ್ಕಿದ ಮೇಲೆ ಸೊ ನನ್ನ ಬಿಸ್ನೆಸ್ಸು ಟೂ ಎಕ್ಸ್ ಗ್ರೋತ್ ಆಗಿದೆ. ಸೊ ಮುಂಚೆ ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ನ ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ವಿ. ಸಿಕ್ಸ್ ಮಂತು ಕಂಟಿನ್ಯೂಸ್ ಆಗಿ ಲೇಸರ್ ವರ್ಕ್ ಮಾಡಿದ್ರು ಕೂಡ ನಾವು ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹೀಗಿತ್ತು. ಇವತ್ತು ಆ, ನಾನು ತಿರುಗಿ ನೋಡಿದ್ರೆ ಬೆಂಗಳೂರಿಗೆ ಬಂದಿದ್ದ ದಿನಕ್ಕೂ ಇವತ್ತಿಗೂ I feel I'm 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 very happy overall. So ಇಲ್ಲಿಂದ ನೆಕ್ಸ್ಟ್ ಟೆನ್ ಇಯರ್ಸ್ ಸೊ ನಮ್ಮದು ಏನು ವಿಷನ್ ಆ್ಯಂಡ್ ಮಿಷನ್ ಅಂತ ಅಂದರೆ ಒಂದು ಹಂಡ್ರೆಡ್ ಕ್ರೋರ್ ಕಂಪ್ನಿನ ಬಿಲ್ಡ್ ಮಾಡಬೇಕು ಮತ್ತು ತೌಸಂಡ್ ಪ್ಲಸ್ ಪೀಪಲಿಗೆ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡಬೇಕು. This is what my big dream and vision. And thanks to Satya sir and Anu madam. Thanks ಅಂದರೆ ತುಂಬ ಚಿಕ್ಕ ವರ್ಡ್ ಆಗಿಬಿಡುತ್ತೆ, but I can say one thing is B T A is become a part of life ಅಂತ ಹೇಳ್ಬಲ್ಲೆ. ಸೊ ಮತ್ತು ಇವತ್ತು ಈ ಸ್ಟೇಜ್ ಮೇಲೆ ನಿಂತ್ಕೊಂಡು how I am feeling ಅಂತ ಅಂದರೆ I feel I am a very powerful boss. Thank you all.
Big round of applause, Mister Harish.
Thank you,
ದೊಡ್ಡದಾಗಿ.
thank you, thank you, <laughs>
<laughs> Yes. <laughs>
thank you.